Hosadigantha digital ಸುದ್ದಿವಾಹಿನಿಯ ರೇಷ್ಮೆ ರಾಜನೀತಿ ದೈನಂದಿನ ಸುದ್ದಿ ವಿಶ್ಲೇ ವಿಶ್ಲೇಷಣೆಗೆ ಸುಸ್ವಾಗತ. ನರೇಂದ್ರ ಮೋದಿಗೆ ನಿರಂತರ ಗೆಲುವು, ವಿತಂಡವಾದಕ್ಕೆ ಸೋಲು. ಕಳೆದ ಎರಡು ದಿನಗಳಿಂದ ಬಹುಶಃ ಸಂಸದೀಯ ಇತಿಹಾಸದಲ್ಲಿ ಅತ್ಯಂತ ಸುದೀರ್ಘವಾದ ಚರ್ಚೆಯ ಮೂಲಕ ಪಾಸಾದ, ಬಹುಮತದಿಂದ ಪಾಸಾದ ವಕ್ಫ್ ಕಾನೂನು ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು, ಇದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹನ್ನೊಂದು ವರ್ಷಗಳ ಆಳ್ವಿಕೆಯಲ್ಲಿ ದೊರೆತ ಆರನೇ ಬೃಹತ್ ಗೆಲುವು. ಅಂದ್ರೆ ವೈಧಾನಿಕ ಹೋರಾಟದಲ್ಲಿ ಚುನಾವಣೆ ಗೆಲುವು ಅವರಿಗೆ ಸರ್ವೇ ಸಾಮಾನ್ಯ ಆಗೋಗ್ಬಿಟ್ಟಿದೆ. ಮೂರು ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ತೋರಿಸಿದ್ದಾಯ್ತು, ಹಲವಾರು ರಾಜ್ಯಗಳ ಅಸೆಂಬ್ಲಿ ಚುನಾವಣೆಯಲ್ಲಿ ಗೆದ್ದು ತೋರಿಸಿದ್ದಾಯ್ತು. ಚುನಾವಣಾ ಗೆಲುವಿಗೂ ಈ ವೈಧಾನಿಕ ಗೆಲುವು ಅಂದ್ರೆ ಪಾರ್ಲಿಮೆಂಟರಿ ಡೆಮಾಕ್ರಸಿ, ಸಂಸದೀಯ ಪ್ರಜಾಪ್ರಭುತ್ವದಲ್ಲಿ ಶಾಸ್ ಹೊಸ ಶಾಸನವನ್ನು ತರುವುದರಲ್ಲಿ ಅಥವಾ ಪ್ರಚಲಿತ ಶಾಸನವನ್ನ ಬದಲಿಸಿ ಅದನ್ನು ಸಂಪೂರ್ಣವಾಗಿ ಬದಲಿಸಿ ಪರಿವರ್ತನೆ ತರುವುದರಲ್ಲಿ ಅಲ್ಲಿ ವೈಧಾನಿಕ ಬುದ್ಧಿಮತ್ತೆ, ಚಾಣಾಕ್ಷತನ ಮತ್ತು ಗಟ್ಟಿ ಸಂಕಲ್ಪ ಬೇಕಾಗುತ್ತೆ. ಅಂತ ರಾಜಕೀಯ ಇಚ್ಛಾಶಕ್ತಿಯ ಮುಂದುವರಿಕೆಯ ಭಾಗವಾಗಿ ಈ ವಕ್ಫ್ ಮಸೂದೆ ಸಂಸತ್ತಿನ ಉಭಯ ಸದನಗಳಲ್ಲೂ ಪಾಸಾಯಿತು. ಆಮೇಲೆ ಇದೇ ಮೊದಲ ಬಾರಿಗೆ ಯಾವುದೇ ಅನಗತ್ಯವಾದ ಸದ್ದುಗದ್ದಲವಿಲ್ಲದೆ, ಅನಗತ್ಯ ಸಭಾತ್ಯಾಗ ಇಲ್ಲದೆ, ಕೂಗಾಟ ಚೀರಾಟವಿಲ್ಲದೆ ಈ ಉಭಯ ಪಕ್ಷಗಳ ಅಂದ್ರೆ ಆಳುವ ಪಕ್ಷ ಮತ್ತು ವಿರೋಧ ಪಕ್ಷ, ಇದು ಒಂದು ಪಕ್ಷ ಅಲ್ಲ, ಹಲವಾರು ಪಕ್ಷಗಳ ಒಕ್ಕೂಟಗಳು, ಆಳುವ ಪಕ್ಷದ ಒಕ್ಕೂಟ ಮತ್ತು ವಿರೋಧ ಪಕ್ಷದ ಒಕ್ಕೂಟಗಳಿಂದ ಯಾರೂ ಕೂಡ ಸಭಾಭಂಗ ಮಾಡದಂತೆ, ಸಭಾ ಗೌರವಕ್ಕೆ ಚ್ಯುತಿ ಬಾರದಂತೆ ವರ್ತಿಸಿದ್ದು ಅತ್ಯಂತ ಸ್ವಾಗತಾರ್ಹ ಬೆಳವಣಿಗೆ ಆಗಿತ್ತು. ಸಾಕಷ್ಟು ಮುನ್ನೆಚ್ಚರಿಕೆ ಮತ್ತು ಸಾಕಷ್ಟು ಅಭಿಪ್ರಾಯ ಪ್ರಕಟಣೆಗೆ ಅವಕಾಶವನ್ನು ಕಲ್ಪಿಸಿ ಮಂಡಿಸಲಾದ ಈ ಮಸೂದೆ ಎರಡೂ ಸದನಗಳಲ್ಲಿ ಅತ್ಯಂತ ವಿದ್ವತ್ಪೂರ್ಣವಾದ ಭಾಷಣಗಳು, ಚಮತ್ಕಾರಿಕ ಮಾತುಗಾರಿಕೆ, ಜೊತೆಗೆ ಮಿಂಚು ಹೊಡೆದಂತ ಪರಸ್ಪರ ವ್ಯಂಗ್ಯ, ವಿನೋದ, ವಿಡಂಬನೆ ಎಲ್ಲವನ್ನೂ ಒಳಗೊಂಡ ಚರ್ಚೆ ವೀಕ್ಷಕರಿಗೆ ಬಹುಶಃ ಮಧ್ಯರಾತ್ರಿ ನಂತರವೂ ಕೂಡ ಒಂಚೂರು ಬೇಸರವಾಗದಂತ ಒಂದು ವಾತಾವರಣ ಸೃಷ್ಟಿಸಿತ್ತಲ್ಲ. ಅಂದ್ರೆ ಭಾರತ ಇಪ್ಪತ್ತೊಂದನೇ ಶತಮಾನದಲ್ಲಿ ತನ್ನ ಸಮಾಜ ಸುಧಾರಣೆಯ ಒಂದು ಹೊಸ ಮನ್ವಂತರವನ್ನ ತಲುಪಿದೆ ಈ ಮಸೂದೆ ಪಾಸಾದ ನಂತರ. Narendra Modi ಅವರ ನಿಕಟಪೂರ್ವ ಪ್ರಧಾನಮಂತ್ರಿ ಡಾಕ್ಟರ್ ಮನಮೋಹನ್ ಸಿಂಗ್ ಥರವೇ ಅವರೊಬ್ಬ ಡಿಸ್ರಪ್ಟರ್ ಮತ್ತು ಗೇಮ್ ಚೇಂಜರ್. ಅಂದ್ರೆ ಸ್ಥಾಪಿತ ವ್ಯವಸ್ಥೆಯನ್ನ ಧ್ವಂಸಗೊಳಿಸೋದು ಮತ್ತು ಆಟದ ಗತಿಯನ್ನ ಬದಲಿಸೋದು, ಇವೆರಡರಲ್ಲೂ ಕೂಡ ಯಾವ ರೀತಿ ಮೂವತ್ನಾಲ್ಕು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅದು ಅದುವರೆಗಿನ ಭಾರತವನ್ನ ಅದರ ಸಮಾಜವಾದಿ ಗುಂಗಿನಿಂದ ಹೊರತಂದು ಮುಕ್ತ ಮಾರುಕಟ್ಟೆಯ ಹೊಸ ಆರ್ಥಿಕ ವ್ಯವಸ್ಥೆಗೆ ಗುರಿ ಮಾಡಿದ್ರು ಡಾಕ್ಟರ್ ಮನಮೋಹನ್ ಸಿಂಗ್. ಇದೀಗ Narendra Modi ಅದು ಒಂದಲ್ಲ, ಹಲವಾರು ರೀತಿಯಲ್ಲಿ ಭಾರತದ ಪಥಚಲನೆಯನ್ನೇ ಬದಲಿಸ್ಬಿಟ್ಟಿದ್ದಾರೆ. ಅದರ ರೂಟ್ ಮಾರ್ಚ್ ಬದಲಾಗ್ಬಿಟ್ಟಿದೆ. ಇವತ್ತಿನ ಭಾರತ ಎರಡ್ ಸಾವಿರದ ಇಪ್ಪತ್ತೈದರ ಭಾರತ ಎರಡ್ ಸಾವಿರದ ಹದಿನಾಲ್ಕರಲ್ಲಿದ್ದ ಭಾರತಕ್ಕಿಂತ ಅನೇಕ ರೀತಿಯಲ್ಲಿ ಬದಲಾಗ್ಬಿಟ್ಟಿದೆ. ಕಳೆದ ಹನ್ನೊಂದು ವರ್ಷಗಳಲ್ಲಿ ಮೋದಿ ಕೈಗೊಂಡ ಆರು ಪ್ರಮುಖ ನಿರ್ಣಯಗಳು, ಅದರಲ್ಲಿ ಮೊಟ್ಟ ಮೊದಲನೇದು ಎರಡ್ ಸಾವಿರದ ಹದಿನಾರರ ನವೆಂಬರ್ ಅಲ್ಲಿ ಘೋಷಿಸಿದ ನೋಟ್ ಬ್ಯಾನ್, ನೋಟ್ ಅಮಾನ್ಯೀಕರಣ. ಅದನ್ನ ಅನೇಕರು ಅಯ್ಯೋ ವಿನಾಶಕಾರಿ ವಿನಾಶಕಾರಿ ಅಂತ ಎಲ್ಲರೂ ಹೇಳಿದ್ರು. ಸ್ವತಃ ಮನಮೋಹನ್ ಸಿಂಗ್ ಆದಿಯಾಗಿ ಎಲ್ಲರೂ ಕೂಡ ಅದೊಂದು ಆರ್ಗನೈಸ್ಡ್ ಲೂಟ್ ಅಂತ, ಸಂಘಟಿತ ಲೂಟಿ ಇತ್ಯಾದಿಗಳೆಲ್ಲ ಕರೆದ್ರು. ಮೋದಿ ವಿಚಲಿತರಾಗಿರ್ಲಿಲ್ಲ. ಅವ್ರಿಗೆ ಅವತ್ತೊಬ್ಬ ಸಂಗಾತಿ ಇದ್ರು, ಅರುಣ್ ಜೇಟ್ಲಿ, ಹಣಕಾಸು ಸಚಿವರಾಗಿದ್ರು. ನೋಟ್ ಬ್ಯಾನ್ ಮಾಡೋದ್ರ ಮೂಲಕ ಮೊಟ್ಟ ಮೊದಲ ಬಾರಿಗೆ ಕಪ್ಪು ಹಣದ ಬಗ್ಗೆ ಎಲ್ಲರೂ ಮಾತಾಡ್ತಾ ಇದ್ರು. ಕಪ್ಪು ಹಣದ ವಿರುದ್ಧ ಒಂದು ಖಚಿತವಾದ ಯುದ್ಧ ಯುದ್ಧವನ್ನ ಸಾರಿ ಗೆದ್ದೇ ಬಿಟ್ರು ಮೋದಿ. ಅದು ಒಂದೇ ಆಗಿರಲಿಲ್ಲ, ಅದ್ರ ಜೊತೆಗೆ ನಾಲ್ಕು ಪ್ರಮುಖ ಕಾನೂನು ಬದಲಾವಣೆಗಳು ಕೂಡ ತಂದಿದ್ರು. ಆದ್ರೆ ನಮ್ಗೆಲ್ಲ ಗೊತ್ತಿದೆ, ರೇರಾ ಆಕ್ಟು, ಮನಿ ಲಾಂಡ್ರಿಂಗ್ ಆಕ್ಟ್ಗೆ ತಿದ್ದುಪಡಿ ಮತ್ತು ಬೇನಾಮಿ ಆಸ್ತಿ ಕಾಯ್ದೆಗೆ ತಿದ್ದುಪಡಿ, ಅದ್ರ ಜೊತೆಗೆ ಬ್ಯಾಂಕ್ರಪ್ಸಿ ಅಂಡ್ ಇನ್ಸಾಲ್ವೆನ್ಸಿ ಕೋಡ್, ಬ್ಯಾಂಕ್ಗಳಿಂದ ಸಾವಿರಾರು ಕೋಟಿ ಸಾಲ ಮಾಡಿ ವಂಚನೆ ಮಾಡಿ ಓಡ್ ಹೋದವರೆಲ್ಲ ತಾವು ಎದುರಿಸಲೇಬೇಕಾದ ಕಠೋರ ಸ್ಥಿತಿ ಎಂಥದ್ದು ಅನ್ನೋದನ್ನ ಮನವರಿಕೆ ಮಾಡಿಕೊಟ್ರು Narendra Modi. ಅದಾದ ನಂತರ ಇಡೀ ಭಾರತ ಪ್ರಪಂಚದಲ್ಲೇ ಅತಿ ದೊಡ್ಡ ಡಿಜಿಟಲ್ ವ್ಯವಹಾರದ ಮಾರುಕಟ್ಟೆಯಾಗಿ ಮಾರ್ಪಟ್ಬಿಟ್ಟಿದೆ. ಇವತ್ತು ಬಡ ಮಾರಾಟಗಾರರು, ಬೀದಿ ಬರಿ ಬೀದಿ ಬದಿ ಮಾರಾಟಗಾರರು ಕೂಡ ಸ್ಕ್ಯಾನಿಂಗ್ ಪೇಮೆಂಟ್ ಮೂಲಕ ತಮ್ಮ ವ್ಯವಹಾರವನ್ನ ಸುಲಲಿತವಾಗಿ ನಡ್ಸ್ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅಂದ್ರೆ ಹತ್ತು ರೂಪಾಯಿ ಖರ್ಚು ಮಾಡಿದ್ರು ಕೂಡ ಅದು ದಾಖಲಾಗ್ತಾ ಇರುತ್ತೆ, ಡಿಜಿಟಲ್ ಖಾತೆಯಲ್ಲಿ ದಾಖಲಾಗುವಂತ ಒಂದು ವ್ಯವಸ್ಥೆ ಬಂದಿದೆ. ಅದಾದ ನಂತರ ಎರಡ್ ಸಾವಿರದ ಹದಿನೇಳರಲ್ಲಿ ಕಾಂಗ್ರೆಸ್ನ ಡಾಕ್ಟರ್ ಮನಮೋಹನ್ ಸಿಂಗ್ ಪ್ರತಿಪಾದಿಸಿದ್ದ ಏಕರೂಪ ತೆರಿಗೆ ವ್ಯವಸ್ಥೆ, ಜಿ ಎಸ್ ಟಿ ತೆರಿಗೆ ನೀತಿಯನ್ನ ಜಾರಿಗೊಳಿಸಿದ್ರು. ಅದು ಕೂಡ ಅಸಮರ್ಪಕ, ದೋಷಪೂರಿತ ಅಂತ ಅವ್ರ ಎದುರಾಳಿಗಳು ಏನೇ ಹೇಳಿ ಅದನ್ನ ಜಾರಿಗೆ ತಂದೇ ಬಿಟ್ರು. ಇವತ್ತು ಎಲ್ಲ ಬಗೆಯ ವ್ಯಾಪಾರ ವಾಣಿಜ್ಯೋದ್ಯಮಿಗಳು ತಪ್ಪದೇ ಕೂಡ ಆ ಜಿ ಎಸ್ ಟಿ ತೆರಿಗೆ ಪಾವತಿಯನ್ನ ಪಾಲಿಸೋ ಒಂದು ಒಂದು ಅನಿವಾರ್ಯತೆ ಅನಿವಾರ್ಯತೆ ವಾತಾವರಣ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಈಗಲೂ ತೆರಿಗೆ ವಂಚನೆ ಇಲ್ಲ ಅಂತೇನಿಲ್ಲ, ಆದ್ರೆ ಬರೀ ವಂಚನೆ ಮಾಡಿ ಬದುಕ್ಲಿಕ್ಕಾಗಲ್ಲ, ಬರೀ ವಂಚನೆ ಮಾಡ್ತಾ ವ್ಯಾಪಾರ ಮಾಡ್ಲಿಕ್ಕಾಗಲ್ಲ ಅನ್ನೋ ಒಂದು ವಾತಾವರಣ ಇದೆ. ಹಾಗಾಗಿ ವರ್ಷ ವರ್ಷವೂ ಕೂಡ ಜಿ ಎಸ್ ಟಿ ಸಂಗ್ರಹಣೆ ಜಾಸ್ತಿ ಆಗ್ತಾನೆ ಇದೆ. ಕರ್ನಾಟಕ ರಾಜ್ಯ ಇವತ್ತು ಎರಡನೇ ಸ್ಥಾನದಲ್ಲಿದೆ ಅಂತ ಇಲ್ಲಿನ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳೇ ಹೇಳ್ಕೊಳ್ತಾ ಇದ್ದಾರೆ. ಅದಾದ ನಂತರ ಟ್ರಿಪಲ್ ತಲಾಕ್ ನಿಷೇಧ ಮಾಡಿತ್ತು. ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಅದು ದೊಡ್ಡ ವಿಮೋಚನೆಯ ವರದಾನವಾಗಿ ಬಂದ್ಬಿಡ್ತು. ಹಲವಾರು ವರ್ಷಗಳ ಕಾಂಗ್ರೆಸ್ಸಿಗರಿಗೆ ಸಾಧ್ಯವಾಗದೆ ಇದ್ದ ಆ ಕ್ರಮವನ್ನು ತರೋದ್ರ ಮೂಲಕ ಮುಸ್ಲಿಂ ಹೆಣ್ಮಕ್ಳಿಗೆ ಒಂದು ನೆಮ್ಮದಿಯ ಬ ನೆಮ್ಮದಿಯ ಮತ್ತು ಸಾಮಾಜಿಕ ಭದ್ರತೆಯ ಬದುಕನ್ನು ತಂದುಕೊಟ್ರು. ಅದಾದ ನಂತರ ಎರಡನೇ ಅವಧಿಯ ಆರಂಭದಲ್ಲೇ ಆರ್ಟಿಕಲ್ಸ್ ತ್ರೀ ಸೆವೆಂಟಿ ರದ್ದತಿ, ಆರ್ಟಿಕಲ್ ಮೂವತ್ ಮುನ್ನೂರ ಎಪ್ಪತ್ತನ್ನ ರದ್ದುಗೊಳಿಸೋದ್ರ ಮೂಲಕ ಜಮ್ಮು ಕಾಶ್ಮೀರ್ ಅಲ್ಲಿ ಕಳೆದ ಮೂವ ಹಿಂದಿನ ಮೂವತ್ಮೂರು ವರ್ಷಗಳಿಂದ ನಿರಂತರವಾಗಿ ನಡೀತಾ ಇದ್ದ ಆ ಭಯೋತ್ಪಾದಕ ಯುದ್ಧಕ್ಕೆ ಒಂದು ಕಡಿವಾಣ ಹಾಕೋ ದೊಡ್ಡ ಪ್ರಯತ್ನವನ್ನು ಮಾಡಿದ್ರು. ಕೇವಲ ಮೂರುವರೆ ವರ್ಷಗಳಲ್ಲಿ ಕಾಶ್ಮೀರಕ್ಕೆ ನೆಮ್ಮದಿಯ ಬದುಕು ಮರಳಿಸುವುದರಲ್ಲಿ ಬಹುಪಾಲು ಯಶಸ್ವಿಯಾಗ್ಬಿಟ್ಟಿದ್ದಾರೆ. ಹೌದು, ಕೆಲವು ಕಠೋರ ಕ್ರಮಗಳನ್ನು ಕೈಗೊಳ್ಳಬೇಕಾಯ್ತು.
ಮಿಲಿಟರಿ ಮತ್ತು ಅರೆಸೇನಾ ಪಡೆಗಳನ್ನು ಬಳಸಿಬಿಟ್ಟು ಅಲ್ಲಿ ಶಾಂತತೆಯನ್ನು ನೆಲೆಸೋ ರೀತಿಯಲ್ಲಿ ಮಾಡ್ಬೇಕಾಯ್ತು. ಈಗಲೂ ಕೂಡ ಆಗಾಗ್ಗೆ ಅಲ್ಲಲ್ಲಿ ಭಯೋತ್ಪಾದಕರ ಕಿಡಿಗೇಡಿತನ ನಡೀತಾನೆ ಇರುತ್ತೆ. ಆದ್ರೆ ಜನಸಾಮಾನ್ಯರ ಸ್ಥಿತಿ, ಜನಜೀವನ ಮರಳಿ ಸಾಮಾನ್ಯ ಸ್ಥಿತಿಗೆ ಬಂದಿದೆ. ಅಲ್ಲಿನ ತಲಾವಾರು ಆದಾಯ ಕೂಡ ಒಂದು ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಇದ್ದಿದ್ದು ಇವತ್ತು ಒಂದ್ ಲಕ್ಷ ಎಪ್ಪತ್ತೈದು ಸಾವಿರದಷ್ಟಾಗಿದೆ. ಕಾಶ್ಮೀರಕ್ಕೆ ಯಥಾ ಸಹಜ ಸ್ಥಿತಿಗೆ ತಂದಿದ್ದು ಹೌದು ಬಹುದೊಡ್ಡ ಸಾಧನೆ ಆಗಿತ್ತು. ಇನ್ನೂ ಒಂದು ಗುರಿ ಇಟ್ಕೊಂಡಿದ್ದಾರೆ. ಆ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದು ಮಾಡಿದಾಗ ಅದನ್ನ ಪೂರ್ಣ ಪ್ರಮಾಣದ ರಾಜ್ಯದ ಸ್ಥಾನಮಾನವನ್ನು ವಾಪಸ್ ತಗೊಂಡಿದ್ರು, ಅದನ್ನ ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಿದ್ರು. ಇದೀಗ ಜಮ್ಮು ಕಾಶ್ಮೀರವನ್ನ ಮತ್ತೊಮ್ಮೆ ಪೂರ್ಣ ಸ್ವರೂಪದ ರಾಜ್ಯವಾಗಿ ಮರುಸ್ಥಾಪನೆ ಮಾಡಬೇಕಾಗಿದೆ, ಅದೊಂದು ಗುರಿ ಇಟ್ಕೊಂಡಿದ್ದಾರೆ. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತರ ಆಗಸ್ಟ್ ಅಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ತಂದ್ರು. ಅದು ಕೂಡ ನಾನು ಈಗಾಗಲೇ ಇದೇ ವೇದಿಕೆಯಿಂದ ಹಲವಾರು ಬಾರಿ ಪ್ರಸ್ತಾಪ ಮಾಡಿರುವ ಹಾಗೆ ಅದೊಂದು ಜಾಗತಿಕ ಗುಣಮಟ್ಟದ ಒಂದು ಶೈಕ್ಷಣಿಕ ಮಾದರಿಯಾಗಿತ್ತು. ಅದರ ಕುರಿತಂತೆ ಇವತ್ತು ಕೂಡ ಕರ್ನಾಟಕ ಮತ್ತು ತಮಿಳುನಾಡು ರಾಜ್ಯಗಳೇ ಮುಂಚೂಣಿಯಲ್ಲಿ ನಿಂತ್ಕೊಂಡ್ಬಿಟ್ಟು ವಿನಾಕಾರಣ ಸುಖ ಸುಮ್ಮನೆ ಅದನ್ನು ವಿರೋಧಿಸ್ತಾ ಬರ್ತಾ ಇದ್ದಾರೆ, ಧಿಕ್ಕರಿಸ್ತಾ ಬರ್ತಾ ಇದ್ದಾರೆ. ಆದ್ರೆ ನರೇಂದ್ರ ಮೋದಿಯ ರಾಷ್ಟ್ರೀಯ ಶಿಕ್ಷಣ ನೀತಿಗೆ ಪರ್ಯಾಯವಾದ ತಮ್ಮದೇ ರಾಜ್ಯದ ಶಿಕ್ಷಣ ರೀತಿಯಲ್ಲಿ ನೀತಿಯನ್ನು ರೂಪಿಸೋದ್ರಲ್ಲಿ ವಿಫಲರಾಗಿರೋ ಈ ಪ್ರಭೃತಿಗಳು ಮುಂದೇನ್ ಮಾಡ್ತಾರೆ ನೋಡ್ಬೇಕಾಗಿದೆ. ಮುಂದೆ ಗತ್ಯಂತರವಿಲ್ಲದೆ ಎಲ್ಲರೂ ಕೂಡ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಅಳವಡಿಸ್ಕೊಳ್ಳೇಬೇಕಾಗುತ್ತೆ. ಅದಾದ ನಂತರ ಮೋದಿಯವರು ತಂದ ಅತ್ಯಂತ ಮಹತ್ವಾಕಾಂಕ್ಷಿ ವಿಧೇಯಕ ಅಂತಂದ್ರೆ ಈ ವಕ್ಫ್ ತಿದ್ದುಪಡಿ, ವಕ್ಫ್ ಕಾನೂನಿನ ತಿದ್ದುಪಡಿ ಎರಡ್ ಸಾವಿರದ ಇಪ್ಪತ್ತೈದರ ಮಸೂದೆ. ಇದು ಮುಸ್ಲಿಂ ಸಮಾಜದ ಧರ್ಮದತ್ತಿ ಸಂಸ್ಥೆಗಳು ಏನಿದ್ವು ಅದರಲ್ಲಿ ವಕ್ಫ್ ಅನ್ನೋದು ಅದು ಸಂಪೂರ್ಣವಾಗಿ ಪರಿಶುದ್ಧವಾದ ಧಾರ್ಮಿಕ ಚಟುವಟಿಕೆಗಳ ಸಂಸ್ಥೆ. ಅದರ ಹೊರತುಪಡಿಸಿ ವಕ್ಫ್ ಬೋರ್ಡ್ ಮತ್ತು ವಕ್ಫ್ ಕೌನ್ಸಿಲ್ ಅವೆರಡೂ ಕೂಡ ಶಾಸನಬದ್ಧವಾಗಿ ರಚಿತವಾಗಿರುವ ಸಂಸ್ಥೆಗಳು, ಆಧುನಿಕ ಕಾಲದ ಸಂಸ್ಥೆಗಳು. ಅದ್ರ ಮೇಲೆ ಯಾವುದೇ ಸರ್ಕಾರಿ ನಿಯಂತ್ರಣವಿರಲಿಲ್ಲ, ಸಾಮಾಜಿಕ ನಿಯಂತ್ರಣವಿರಲಿಲ್ಲ. ಎಲ್ ಮುಸ್ಲಿಂ ಸಮುದಾಯದ ವಿವಿಧ ವರ್ಗಗಳ ಪಾಲು ಪಾಲುದಾರಿಕೆ ಅದರಲ್ಲಿ ಇರಲಿಲ್ಲ. ಕೇವಲ ಪ್ರತಿಷ್ಠಿತ ವರ್ಗಗಳು, ಸವರ್ಣೀಯ ಮುಸ್ಲಿಮರು ಮಾತ್ರ ಅದರ ಯಜಮಾನಿಕೆ ನಡೆಸ್ತಾ ಇದ್ರು. ಯಜಮಾನ ಯಜಮಾನಿಕೆ ನಡೆಸ್ತಾ ಅದರ ಮೂಲೋದ್ದೇಶವನ್ನ ಕಾರ್ಯಗತ ಮಾಡ್ಕೊಂಡು ಹೋಗಿದ್ರ ಪರವಾಗಿರ್ಲಿಲ್ಲ. ಹಾಗಾಗ್ಲಿಲ್ಲ. ದಾನದ ರೂಪದಲ್ಲಿ ಕೊಟ್ಟ ಎಲ್ಲ ಆಸ್ತಿ ಪಾಸ್ತಿಗಳನ್ನ ಬೇಕಾಬಿಟ್ಟಿಯಾಗಿ ಖಾಸಗಿ ವಹಿವಾಟಿನ ಮೂಲಕ ಲಪಟಾಯಿಸಿದ ಒಂದು ದೊಡ್ಡ ಸುಲಿಗೆಕೋರರ ಒಂದು ಒಂದು ಬೃಹತ್ ತಂಡವೇ ಸೃಷ್ಟಿಯಾಗಿತ್ತು ರಾಷ್ಟ್ರಾದ್ಯಂತ. ಎಲ್ಲ ರಾಜ್ಯಗಳಲ್ಲೂ ಕೂಡ ವಕ್ಫ್ ಆಸ್ತಿಯ ದುರ್ಬಳಕೆಯ ದೂರುಗಳು ಬಂದಿದ್ವು. ಪ್ರತ್ಯಕ್ಷ ಪುರಾವೆಗಳ ಸಮೇತ ನೊಂದವರೆಲ್ಲ ಸರ್ಕಾರಗಳೆದುರು ಗೋಗರಿತಾ ಇದ್ರು. ಆದ್ರೆ ಯಾರು ಏನು ಮಾಡ್ಲಿಕ್ಕೆ ಆಗಲ್ಲ ಅಂತ ಕೈ ಸೋತ್ ಬಿಟ್ಟಿದ್ರು. ನರೇಂದ್ರ ಮೋದಿಯವರು ಇದನ್ನೇ ಚುನಾವಣಾ ಪ್ರಚಾರದಲ್ಲಿ ಹೇಳಿದ್ರು. ಕಳೆದ ವರ್ಷವೇ ಸಂಸತ್ತಿನಲ್ಲಿ ಮನ್ನಣೆಯನ್ನು ಮಾಡಿದ್ರು. ಅದಕ್ಕೆ ಬೇಕಾದಂತ ಮಸೂದೆ ಮನ್ನಣೆ ಮಾಡಿದ್ದಲ್ಲ, ಅದನ್ನ ಪ್ರಜಾಸತ್ತಾತ್ಮಕವಾಗಿ ಜಾರಿಗೊಳಿಸಲಿಕ್ಕೆ ಜಂಟಿ ಸದನ ಸಮಿತಿಯನ್ನು ರಚಿಸಿಬಿಟ್ಟು ಸುಮಾರು ಮೂವತ್ತೊಂದು ಜನ ಸದಸ್ಯರಿದ್ದ ಜಂಟಿ ಸಮಿತಿ ಸದನ ಸಮಿತಿಯನ್ನು ರಚಿಸಿಬಿಟ್ಟು ನಿರಂತರವಾಗಿ ಇನ್ನೂರು ಗಂಟೆಗಳ ಕಾಲ ಸಭೆ ನಡೆಸಭೆ ಚರ್ಚೆ ಸಂವಾದ ನಡೆಸಿದ ಕರಡು ಸಮಿತಿ ಒಪ್ಪಿಸಿದ ಆ ಮಸೂದೆಯನ್ನ ಯಶಸ್ವಿಯಾಗಿ ಎರಡು ಸದನಗಳಲ್ಲಿ ಪಾಸ್ ಮಾಡಿಸ್ಬಿಟ್ಟಿದ್ದಾರೆ.
ಅನೇಕರು ಮತ್ತೆ ಯಥಾ ಪ್ರಕಾರ ಪ್ರತಿಪಕ್ಷಗಳು ಇದು ಸೆಕ್ಯುಲರ್ ಕಮ್ಯುನಲ್ ಧ್ರುವೀಕರಣದ ಮುಂದುವರಿಕೆ ಅಂತ ಅದನ್ನೇ ಅದೇ ರಾಗವನ್ನೇ ಪುನರ್ ಪುನರುಚ್ಚಾರ ಮಾಡ್ತಾ ಬಂದ್ರು, ಪ್ರಯೋಜನವಾಗ್ಲಿಲ್ಲ. ಸೆಕ್ಯುಲರಿಸಂನ ಅರ್ಥ ಏನು? ಸೆಕ್ಯುಲರಿಸಂನ ಸೆಕ್ಯುಲರಿಸಂ ಅಥವಾ ಜಾತ್ಯತೀತ ತತ್ವದ ಮುಖ್ಯ ಅರ್ಥವೇ ಎಲ್ಲ ಬಗೆಯ ಸ್ವಜನ ಪಕ್ಷಪಾತದ ನಿರಾಕರಣೆ, negation of all forms of nepotism. ಯಾಕಂದ್ರೆ ಜಾತಿ ಅಥವಾ ಧರ್ಮ ಅಂದಾಗಲೇ ಅದರ ಮೂಲ ಲಕ್ಷಣ ಸ್ವಜನ ಪಕ್ಷಪಾತ. ಕೇವಲ ನಮ್ಮ ಜಾತಿಯವನು ನಮ್ಮ ಧರ್ಮದವನು ಅಂದ ಮಾತ್ರಕ್ಕೆ ಅವನೆಂತ ದುಷ್ಟ ಭ್ರಷ್ಟ ಕೇಡಿ ಆಗಿದ್ರು ಕೂಡ ಆತನನ್ನ ಸಮರ್ಸ್ಕೊಳ್ಳೋದು, ರಕ್ಷಣೆ ಮಾಡೋದು, ಮತ್ತೊಬ್ಬ ಎಷ್ಟೇ ಯೋಗ್ಯ ಅರ್ಹ ಮತ್ತು ಸಜ್ಜನಾಗಿದ್ರು ಕೂಡ ನಮ್ಮ ಜಾತಿಯವನಲ್ಲ ನಮ್ಮ ಧರ್ಮದವನಲ್ಲ ಅನ್ನೋ ಕಾರಣಕ್ಕೆ ದ್ವೇಷ ಮಾಡೋದು ಅದು ಜಾತ್ಯತೀತ ಜಾತೀಯತೆ. ಆದ್ರೆ ಜಾತ್ಯತೀತತೆ ಅಂದ್ರೆ ಈ ತರದ ಎಲ್ಲ ಬಗೆಯ ಸ್ವಜನ ಪಕ್ಷಪಾತವನ್ನ ನಿರಾಕರಿಸೋದು. ಅಂದ್ರೆ ಈ ದೇಶದ ಯಾವುದೇ ಧರ್ಮೀಯರಾಗ್ಲಿ ಅವರ ಧಾರ್ಮಿಕ ಸ್ವಾತಂತ್ರ್ಯವನ್ನು ಯಾರೂ ಕಿತ್ಕೊಳ್ಳೋದಿಲ್ಲ. ಆದ್ರೆ ಧರ್ಮದ ಹೆಸರಲ್ಲಿ ನಡೀತಾ ಇದ್ದ ಶೋಷಣೆ, ಭ್ರಷ್ಟಾಚಾರ, ಅನಾಚಾರ, ಅಧಿಕಾರ ದುರ್ಬಳಕೆಯನ್ನು ತಡೀಲಿಕ್ಕೆ ಒಂದು ಈ ತರದ ಒಂದು ಶಾಸನ ಬೇಕಾಗಿತ್ತು. ಆ ಶಾಸನವನ್ನ ಪಾಸ್ ಮಾಡ್ಕೊಳ್ಳೋದ್ರಲ್ಲಿ ಕೂಡ ಸಾಕಷ್ಟು ಚಾಣಾಕ್ಷತೆಯನ್ನು ಬಳಸಿಕೊಂಡಿದ್ದಾರೆ. ಯಾಕಂತಂದ್ರೆ ಇವತ್ತಿನ ನರೇಂದ್ರ ಮೋದಿಯ ನೇತೃತ್ವದ ಎನ್ ಡಿ ಎ ಸರ್ಕಾರ ಎರಡು ಪ್ರಮುಖ ಮಿತ್ರ ಪಕ್ಷಗಳು, ಆಂಧ್ರ ಪ್ರದೇಶದ ತೆಲುಗು ದೇಶಂ ಪಾರ್ಟಿ ಮತ್ತು ಬಿಹಾರದ ಜನತಾದಳ ಯು ಜನತಾದಳ ಸಂಯುಕ್ತ ಜನತಾದಳ, ಇವೆರಡೂ ಪಕ್ಷಗಳ ಅನುಮೋದನೆಯನ್ನು ಕೂಡ ಪಡ್ಕೋಬೇಕಾಗಿತ್ತು. ಬೇಕಾದಂತ ಕೆಲಸವನ್ನ ನೇಪಥ್ಯದಲ್ಲೇ ಮಾಡಿದ್ರಿಂದ ಯಾವುದೇ ಅಡ್ಡಿ ಆತಂಕವಿಲ್ಲದೆ ನಿರಾಯಾಸವಾಗಿ ಈ ಮಸೂದೆ ಪಾಸ್ ಆಗಿದೆ. ಆದ್ರೆ ಮೊದಲ ಬಾರಿಗೆ ಭಾರತದ ಸಂಸದರು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಎಷ್ಟು ಜೀವಂತವಾಗಿದೆ ಅನ್ನೋದನ್ನ ಸಾಕಷ್ಟು ಭಿನ್ನಾಭಿಪ್ರಾಯಗಳಿದ್ದು ಪರಸ್ಪರ ಪರ ವಿರೋಧಿ ಟೀಕೆ ಟಿಪ್ಪಣಿಗಳನ್ನ ಕೇಳಿ ಬಂದ್ವು. ಆದ್ರೆ ಎಲ್ಲರೂ ಕೂಡ ಸಕ್ರಿಯವಾಗಿ ಶ್ರದ್ಧಾಪೂರ್ವಕವಾಗಿ ತಮ್ಮ ತಮ್ಮ ನಂಬಿಕೆಗಳನ್ನ ಆಧರಿಸಿದ ಅಭಿಪ್ರಾಯಗಳನ್ನು ಪ್ರಕಟಿಸಿದ್ರಲ್ಲ, ಅಷ್ಟರ ಮಟ್ಟಿಗೆ ಈ ವಕ್ಫ್ ಮಸೂದೆಯ ಈ ಚರ್ಚೆ ಮತ್ತು ಅದರ ಅದನ್ನ ಪಾಸ್ ಮಾಡಿದ ಪ್ರಕ್ರಿಯೆ ಇದೆಯಲ್ಲ, ಅದು ಭಾರತದ ಪ್ರಜಾಪ್ರಭುತ್ವದ ಗೆಲುವು. ನರೇಂದ್ರ ಮೋದಿಯವರ ಆ ನಾಗಾಲೋಟಕ್ಕೆ ತಡೆಯೇ ಇಲ್ಲ ಅಂತ ಕಾಣುತ್ತೆ. ಇಲ್ಲಿವರೆಗೂ ಆರು ಪ್ರಮುಖ ನಿರ್ಧಾರಗಳನ್ನು ಕೈಗೊಂಡಿದ್ದಾಯ್ತು. ಇನ್ ಏಳನೇದು ಯಾವುದು ಅಂತ ನೀವೇ ಊಹಿಸಿ. ಎಲ್ಲರೂ ಹೇಳ್ಬಿಡ್ತಾರೆ, ಆ ಏಕರೂಪ ನಾಗರಿಕ ಸಂಹಿತೆ ತಂದು ಬಿಡ್ತಾರೆ, ಯೂನಿಫಾರ್ಮ್ ಸಿವಿಲ್ ಕೋಡ್ ತಂದ್ರೂ ತರಬಹುದು. ಮೋದಿ ಅವರಿಗೆ ಯಾವುದು ಕಷ್ಟವಾಗ್ತಾ ಇಲ್ಲ. ಯಾಕಂದ್ರೆ ಮೋದಿಯ ಯಾವುದೇ ಶಾಸನಬದ್ಧ ಪ್ರಕ್ರಿಯೆ ಆಗ್ಲಿ ರಾಜಕೀಯ ಉದ್ದೇಶಕ್ಕಿಂತ ಅವರ ಬಹುಕಾಲದ ಕನಸುಗಳನ್ನು ಸಾಕಾರಗೊಳಿಸುವಂತ ಒಂದು ಸಂಕಲ್ಪ ಅವರಲ್ಲಿ ಇರೋದ್ರಿಂದ ಸರಾಗವಾಗಿ ಅದನ್ನು ಪಾಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇರಲಿ, ಇದನ್ನ ಭಾರತೀಯ ಸಮಾಜ ಇನ್ ಮುಂದೆ ಹಿಂದೂ ಮುಸ್ಲಿಮರ ನಡುವಿನ ಆ ಕಂದರ ಏನಿದೆ, ಮಾನಸಿಕ, ಬೌದ್ಧಿಕ, ವೈಚಾರಿಕ ಕಂದರ, ಅದು ಕಡಿಮೆ ಆಗ್ತಾ ಬರ್ಲಿ. ಅವರ ಎರಡೂ ಸಮುದಾಯಗಳ ನಡುವೆ ಒಂದು ಸೌಹಾರ್ದತೆ, ಸಾಮರಸ್ಯ, ಸಹಬಾಳ್ವೆಯ ಭಾವನೆ ಹೆಚ್ಚು ಹೆಚ್ಚುತ್ತಾ ಹೋಗ್ಲಿ ಅಂತ ಆಶಿಸ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.